ಅಡಿಕೆ ಬೆಳೆಗೆ ಇತ್ತು ರೋಗ, ಎಲೆ ಚುಕ್ಕೆ ರೋಗ ಇತ್ತು. ಆದ್ರೆ ಈಗ ಆ ಎಲೆ ಚುಕ್ಕೆ ರೋಗವನ್ನ ತಡ್ಕಲಾರ್ದಿದ್ದಂತ ರೆಸಿಸ್ಟೆನ್ಸ್ ಅನ್ನ ಕಳ್ಕೊಂಡ್ಬಿಟ್ಟಿದೆ ನಮ್ಮ ಅಡಿಕೆ. ಇದು ಯಾಕೆ ಅಂತೇಳಿ ಹೇಳಿ ಕಂಡುಹಿಡಿಯಬೇಕು, ಇಲ್ಲಿಂದ ಸಂಶೋಧನೆ ಆಗ್ಬೇಕು. ಯಾಕಂದ್ರೆ ನಾನೊಬ್ಬ ರೈತನಾಗಿ ಮತ್ತು ನಾನು ಗಮನಿಸ್ತಾ ಇರೋದ್ರಿಂದ ಇದ್ದಕ್ಕಿದ್ದಂಗೆ ನಮ್ಮ ಎಲ್ಲೋ ಲೀಫ್ ಡಿಸೀಸ್ ಬಂದಿದೆ, ಹಂಗ್ ಬಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಟೆಕ್ನಿಕಲಿ ನೀವೇ ಹೇಳಿ. ನಮ್ಮ ಸಾಮಾನ್ಯ ರೈತರು ನಾವು ಯೋಚನೆ ಮಾಡೋದು, ನಮ್ಮ ಅಡಿಕೆ ಇದಕ್ಕೆ ರೆಸಿಸ್ಟೆನ್ಸ್ ಪವರ್ ಅನ್ನ ಹೆಂಗೆ ಕಳ್ಕೊಂಡು ಅದನ್ನ ಟಾಲರೇಟ್ ಮಾಡ್ತಾ ಇಲ್ಲ ಯಾಕೆ, ಅದನ್ನು ವಿರೋಧಿಸ್ತಾ ಇಲ್ಲ ಯಾಕೆ, ಇದಕ್ಕೆ ನಮ್ಮ ಬೇಸಾಯ ಪದ್ಧತಿ ವ್ಯತ್ಯಾಸ ಆಗಿದೆಯೋ, ಮಣ್ಣಿನ ಸಾರದಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆಯೋ, ಹವಾಮಾನದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸಗಳು, ಇದನ್ನ ನಿಖರವಾಗಿ ಹೇಳುವಂತ ಕೆಲಸ ಆಗಬೇಕು. ಮತ್ತೆ ಸಂಶೋಧನೆಗಳು ಕೂಡ ಇವತ್ತು ಮಾಡಕ್ ಶುರು ಮಾಡಿದ್ರೆ ನಾಳೆ ರಿಸಲ್ಟ್ ಕೊಡಿ ಅಂತ ಹೇಳಿದ್ರೆ ಬಹುಶಃ ಆಗ್ಲಿಕ್ಕಿಲ್ಲ. ಕೇಂದ್ರದಿಂದ ಒಂದು ಟೆಕ್ನಿಕಲ್ ಕಮಿಟಿಯನ್ನೇ ರಚನೆ ಮಾಡಿಸಿದ್ದೀವಿ. ಬಹುಶಃ ಬೇರೆ ಬೇರೆ ಯಾವ ಬೆಳೆಗೂ ಟೆಕ್ನಿಕಲ್ ಕಮಿಟಿ ಇಲ್ಲ ಸೆಂಟ್ರಲ್ ಅಲ್ಲಿ. ತಾಂತ್ರಿಕ ಒಂದು ಸಮಿತಿಯನ್ನ ಕೇಂದ್ರ ಸರ್ಕಾರ ರಚನೆ ಮಾಡಿದೆ ಅಡಿಕೆಗಾಗಿ. ಅವರು ಎಲ್ಲ ಕಡೆ ಸುತ್ತಾಡ್ತಾ ಇದ್ದಾರೆ ಮತ್ತು ಅವರ ನಿರ್ದೇಶನ ಪ್ರಕಾರ ಇವತ್ತು ಸಂಶೋಧನೆಗಳು ನಡೀತಾ ಇದ್ದಾವೆ. ವಿಶ್ವವಿದ್ಯಾಲಯಗಳು, ಕೇಂದ್ರೀಯ ಸಂಶೋಧನಾ ಸಂಸ್ಥೆಗಳು ಇವೆಲ್ಲವೂ ಕೂಡ ಸಂಶೋಧನೆಗಳನ್ನ ಇವತ್ತು ನಡೆಸ್ತಾ ಇದ್ದಾವೆ. ಆದ್ರೆ ಆ ಸಂಶೋಧನೆಗಳ ಫಲಿತಾಂಶಕ್ಕಾಗಿ ನಾವು ಕಾಯಬೇಕು. ಆದರೆ ಆಗುಂಬೆ ಹೋಬಳಿ, ನಗರ ಹೋಬಳಿ, ಸಾಗರದ ಬಾರಂದೂರು, ಸಾಗರದ ಕೆಲವು ಭಾಗಗಳಲ್ಲಿ, ನಗರ ಸಂಪೆಕಟ್ಟೆ ಇವೆಲ್ಲದರಲ್ಲಿ ನಾನು ನಿನ್ನೆ ಕೂಡ ನಗರ ಹೋಬಳಿನಲ್ಲಿ ಪ್ರವಾಸ ಮಾಡ್ತಾ ಇದ್ದೆ. ಅದು ನೋಡಬಾರ್ದು, ಯಾಕಂದ್ರೆ ನಾವು ಒಂದು ಬಳೆಗಾರ ಆಗಿ ಆ ತೋಟ ನೋಡಿದ್ರೆ ಹೊಟ್ಟೆ ಉರಿತದೆ. ಒಂಥರ ಅವ್ರ ಮನೆಗೆ ಹೋದ್ರೆ ಸೂತ್ಕದ ಮನೆಗೆ ಹೋದಂಗೆ ಆಗ್ತದೆ. ಆ ಪರಿಸ್ಥಿತಿಯಲ್ಲಿದ್ದ ತೋಟ ಹೋಗೇ ಬಿಟ್ಟಿದೆ, ಹೋಗೇ ಬಿಟ್ಟಿದೆ. ನಾನು ಇದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಯವರಿಗೆ ಕಳೆದ ಬಜೆಟ್ನಲ್ಲೇ ಮಂಡನೆ ಮಾಡುವಾಗ ನಾನು ಹೇಳಿದೆ, ಇದು ಬಹಳ ವ್ಯಾಪಕವಾಗಿ ಹಬ್ತಾ ಇದೆ. ಎಲ್ಲ ಬೆಳೆಗಳೆಲ್ಲ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು, ಅಡಿಕೆ ಬೆಳೆಗಾರರು ಆತ್ಮಹತ್ಯೆ ಮಾಡ್ಕೊಂಡಿರ್ಲಿಲ್ಲ. ಇನ್ನು ಮುಂದೆ ಅಡಿಕೆ ಬೆಳೆಗಾರರಲ್ಲಿ ಆ ರೀತಿಯ ಒಂದು ಹತಾಶ ಭಾವನೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ಅವನು ಕಳ್ಕೊಂಡಿದ್ನೆಲ್ಲ ಸೇರಿಸ್ಕೊಡ್ಲಿಕ್ಕೆ ಬರೋದಿಲ್ಲ, ಏನಾದ್ರು ಒಂದು ಸ್ವಲ್ಪ ಕೊಡಿ. ಸರ್ಕಾರ ಇದೆಯಪ್ಪ ನಿನ್ ಪಾಲಿಗೆ, ನಿನ್ ಧೈರ್ಯವಾಗಿ ಬದುಕು, ಸ್ವಲ್ಪ ದಿವಸದಲ್ಲಿ ಇದಕ್ಕೆ ನಿಖರವಾದಂತ ಒಂದು ಔಷಧಿಯನ್ನ ಕಂಡುಹಿಡಿತೇವೆ ಅಂತ ಹೇಳುವಂತ ಒಂದು ವಿಶ್ವಾಸದ ಭಾವನೆಯನ್ನ ಸರ್ಕಾರ ಕೊಡ್ಬೇಕಾಗ್ತದೆ ಅಂತ ಹೇಳಿದೆ. ನೀನ್ ಹೇಳೋದು ಸರಿ ಅಂತ ಹೇಳಿ 100 ಕೋಟಿ ಇಡಿ ಅಂತ ಹೇಳಿದ್ದೆ ನಾನು, 62 ಕೋಟಿ ಇಟ್ಟು. 62 ಕೋಟಿ ಬಜೆಟ್ನಲ್ಲಿ ಪ್ರಿಂಟ್ ಆಗಲೇ ಇಲ್ಲ. ನಾನು ಆಮೇಲೆ ಮತ್ತೆ ಹೋಗಿ ಹೇಳಿದೆ, ಆ ಬಜೆಟ್ಗೆ ಆನ್ಸರ್ ಮಾಡುವಾಗ 62 ಕೋಟಿಯನ್ನು ಇದಕ್ಕೆ ಇಟ್ಟಿದ್ದೀನಿ ಅಂತ ಅನೌನ್ಸ್ ಮಾಡಿದ್ರು. 62 ಕೋಟಿ ಬಂದಿದ್ದಿದೆ. ಆದರೆ ಇನ್ನು ಬಜೆಟ್ಗೆ ಕೇವಲ 2 ತಿಂಗಳು ಮಾತ್ರ ಉಳಿದಿದೆ. ಇವತ್ತಿನವರೆಗೆ ರಿಲೀಸ್ ಆಗಿದ್ದು ಎಷ್ಟು ಅಂದ್ರೆ 7 ಕೋಟಿ ಮಾತ್ರ. 7 ಕೋಟಿ ಮಾತ್ರ. ಹೆಕ್ಟೇರಿಗೆ 1,500ನ 2,000ನ ಕೊಡೋದು ಅಂತ ಹೇಳಿ ಸೆಂಟ್ರಲ್ ಆ ಇದ್ರ ಪ್ರಕಾರ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಅದರ ಪ್ರಕಾರ ಅದಕ್ಕಿಂತ ಕಮ್ಮಿ ಕೊಡಬಾರ್ದಂತೆ, ಅದಕ್ಕೆ ಆ್ಯಡ್ ಮಾಡಿಕೊಡೋದಾದ್ರೆ ಸೆಂಟ್ರಲ್ ಇಂದ ಏನು ವಿರೋಧ ಇಲ್ಲ. ಆದ್ರಿಂದ ನಾನು ಮೊನ್ನೆ ಕೂಡ ವಿಧಾನಸಭೆಯಲ್ಲಿ ಬೆಳಗಾವಿನಲ್ಲಿ ನಾನು ಪ್ರಸ್ತಾಪ ಮಾಡಿದೆ, ವಿಡಿಯೋದಲ್ಲಿ ಬಂದಿತ್ತು, ನೀವೆಲ್ಲ ಗಮನಿಸಿರ್ಬೋದು. ಧರ್ಮಸ್ಥಳದಲ್ಲಿ ಇದರ ಬಗ್ಗೆ ಅಡಿಕೆಗೆ ಪರ್ಯಾಯವಾಗಿರ್ತಕ್ಕಂಥ ಬಳಕೆ ಮತ್ತು ಈ ರೋಗಗಳ ಬಗ್ಗೆ ಒಂದು ಸಂಶೋಧನೆಗಳಾಗ್ತಾ ಇದೆ. ಕೆಲವು ವಿಜ್ಞಾನಿಗಳನ್ನ ನೇಮಕ ಮಾಡಿ ಅದಕ್ಕೊಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟಿಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಅಧ್ಯಕ್ಷರು. ಅವರ ಅಧ್ಯಕ್ಷತೆಯಲ್ಲಿ ಈಗ 3:30 ಗಂಟೆಗೆ ಅದರ ಮೀಟಿಂಗ್ ಇವತ್ತಿದೆ. ಈಗ 3 ತಿಂಗಳ ಹಿಂದೆ ಮಾಡಿದ್ವಿ. ಮಾಡಿ ನಮ್ಮ ಶ್ರೀಲಂಕಾದಲ್ಲಿ ನಡೆದಿರ್ತಕ್ಕಂಥ WHO ಸಭೆಯಲ್ಲಿ 10 ರಾಷ್ಟ್ರಗಳು ಭಾಗವಹಿಸಿದ್ರು. ಅದರಲ್ಲಿ ಅಡಿಕೆ ಆರೋಗ್ಯಕ್ಕೆ ಹಾನಿಕಾರಕ, ಇವನ್ನ ನಿರ್ಬಂಧ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ದೊಡ್ಡ ಚರ್ಚೆ ಆಗಿದೆ. ಹಾಗಾಗಿ ಅದರ ಬಗ್ಗೆ ಕೂಡ ಅಧ್ಯಯನ ಮಾಡಿ ನಾವೇನು ಮಾಡಬೇಕು. ಇನ್ನೊಂದು 2 ವಾರದಲ್ಲಿ ಡೆಲ್ಲಿ ಕೂಡ ಯಾರು WHO ಸಭೆಯಲ್ಲಿ ಭಾಗವಹಿಸ್ತಾರೆ ನಮ್ಮ ಪ್ರತಿನಿಧಿ, ನಮ್ಮ ದೇಶದ ಪ್ರತಿನಿಧಿಯಾಗಿ, ಅವರಿಗೆ ಮನದಟ್ಟು ಮಾಡ್ಬೇಕಾಗಿದೆ. ಅವ್ರು ಸುಮ್ಮನೆ ಕೂತ್ಕೊಂಡ್ರೆ, ಆ ಸಭೆಯಲ್ಲಿ ಅವ್ರು ಸುಮ್ಮನೆ ಕೂತ್ಕೊಂಡ್ರೆ ನಮ್ ಗತಿ ದೇವರೇ ಗತಿ. ಯಾಕಂದ್ರೆ ಅವ್ರು ಒತ್ತಡ ಹಾಕ್ತಾ ಇರ್ತಾರೆ. ಸುಪ್ರೀಂ ಕೋರ್ಟ್ಗಳು ಇವತ್ತು ಕೈ ಹಾಕೊಂಡಿದ್ದಾವೆ. ಇನ್ನು ನಮ್ಮ ಸರ್ಕಾರವೇ ಇದರಲ್ಲಿ ಕ್ಯಾನ್ಸರ್ ಕಾರಕ ಗುಣ ಇದೆ ಅಂತ ಹೇಳಿ ಅಫಿಡವಿಟ್ ಕೊಟ್ಬಿಟ್ಟಿದೆ. ಅದನ್ನು ತೆಗಿಲಿಕ್ಕಾಗಿ ಸಂಶೋಧನೆಗಳು ಇವತ್ತು ಸಾಕಷ್ಟು ಮಾಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರವು ಕೂಡ ಅದನ್ನ ಅಡಿಕೆಯಲ್ಲಿ ಏನೇನು ಹಾರ್ಮ್ ಫುಲ್ ಆಗದೆ ಇರುವಂತಹ ಅಂಶಗಳಿದ್ದಾವೆ, ಔಷಧಿ ಗುಣಗಳಿದ್ದಾವೆ, ಅದನ್ನು ಕಂಡುಹಿಡಿಬೇಕು ಅಂತ ಹೇಳಿ ಇವತ್ತು ಸಂಶೋಧನೆಗಳನ್ನು ನಡೆಸ್ತಾ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಹುಶಃ ಬೇರೆ ಯಾವುದೇ ಬೆಳೆಗೂ ಕಾಡದೇ ಇರುವಂತಹ ಒಂದು ಅನಿಷ್ಟ ರೋಗಗಳು ಮಾರುಕಟ್ಟೆಯಲ್ಲಿ ಹಾನಿಯಾಗುವಂತಹದ್ದು ಇದೆಲ್ಲವೂ ಕೂಡ ಅಡಿಕೆಗೆ ಬಾಧಿಸ್ತಾ ಇದೆ. ಅಡಿಕೆಗೆ ಏನು ಶಾಪೋ ಗೊತ್ತಿಲ್ಲ, ಅಡಿಕೆಗೆ ಏನು ಶಾಪೋ ಗೊತ್ತಿಲ್ಲ ನಮಗೆ. ಮತ್ತೊಂದು, ಈ ರೇಟ್ ರೈಸ್ ಆದವರೆಲ್ಲ ಇಂಥ ಕಾಟ ಜಾಸ್ತಿ. ನಮಗೆ ನಮ್ಮದೇ ಆದಂತ ಒಂದು ಕಾಲೇಜ್ ಇದೆ. ಮೊದಲು ಬಾಗಲಕೋಟೆಗೆ ಹೋಗ್ಬೇಕಾಗಿತ್ತು ಹಾರ್ಟಿಕಲ್ಚರ್ ವಿಶ್ವವಿದ್ಯಾನಿಲಯ, ಅದು ಒಂದೇ ಆಗಿತ್ತು. ಯಡಿಯೂರಪ್ಪನವರ ಕಾಲದಲ್ಲಿ ಶಿವಮೊಗ್ಗ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಇವೆಲ್ಲವನ್ನೂ ಕೂಡ ಸೇರಿಸಿದ್ರು. ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಎಲ್ಲವನ್ನೂ ಕೂಡ ಸೇರಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ವಿಶ್ವವಿದ್ಯಾನಿಲಯ ಇವತ್ತು VC ಅವರು ಜೊತೆಯಲ್ಲೂ ಕೂಡ ಮಾತಾಡಿದ್ವಿ. ಕೃಷಿ ವಿಶ್ವವಿದ್ಯಾನಿಲಯ ಸ್ವಲ್ಪ ದುಡ್ಡು ಬಂದಿದೆ ರಿಸರ್ಚ್ಗೆ, ಇದ್ರ ಬಗ್ಗೆ ರಿಸರ್ಚ್ಗೆ ದುಡ್ಡು ಬಂದಿದೆ. ಅವರು ವಿಶೇಷವಾಗಿ ರಿಸರ್ಚ್ ಮಾಡಿ. ನಾನು ಬಹಳ ವರ್ಷದ ಹಿಂದೆ ಒಂದು ರಿಸರ್ಚ್ ಸೆಂಟರ್ ಅನ್ನು ತೀರ್ಥಹಳ್ಳಿಯಲ್ಲಿ ಮಾಡಿಸಿದ್ದೀನಿ. ಇಲ್ಲೊಂದು ಶೃಂಗೇರಿಯಲ್ಲಿ ಒಂದು ಎರಡು ಆಗಿದೆ. ಹಾಗಾಗಿ ಆ ರಿಸರ್ಚ್ ಸೆಂಟರ್, ಆ ಲ್ಯಾಬ್ ಅನ್ನ ಇದಕ್ಕೆ ಉಪಯೋಗಿಸಬೇಕು. ಏನು ಮಾಡದೇ ಇದ್ರೆ ಏನು ಪ್ರಯೋಜನ ಇಲ್ಲ. ನಮ್ಮ ಶೆಟ್ರು ಈಗ ಇದ್ದಾರೆ, ಅವ್ರ ಜೊತೆಗೆ ಇನ್ಯಾವ್ಯಾವ ಸಿಬ್ಬಂದಿ ಬೇಕು, ಅವ್ರಿಗೇನು ಕೆಮಿಕಲ್ಸ್ ಅದು ಇದು ಅವಶ್ಯಕತೆ ಇದೆ, ಅದನ್ನು ಕೊಟ್ಟು ಇದು ಮಾಡದೆ ಹೋದ್ರೆ ನಮ್ಮ ಅಷ್ಟು ದೊಡ್ಡ ಸೆಂಟರ್ ಮಾಡಿ ಏನ್ ಪ್ರಯೋಜನ? ಒಂದು 2-3 ಕೋಟಿ ರೂಪಾಯಿ ಹಾಕಿದೀವಿ, ಏನ್ ಪ್ರಯೋಜನ ಇದೆ? ಈಗ ನಾನು ಮಂಜೂರು ಮಾಡಿಸ್ಬೋದು, ಆ ಸೆಂಟರ್ ಮಂಜೂರು ಮಾಡಿಸ್ಬೋದು, ಅಲ್ಲಿ ಕೆಲಸ ಮಾಡಿ ರಿಸರ್ಚ್ ಮಾಡ್ಲಿಕ್ಕೆ ನನಗಾಗೋದಿಲ್ಲ ಶಾಸಕನಾಗಿ. ಹಾಗಾಗಿ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಒಂದು ನಮ್ಗೆ ಒಂದು ಶಕ್ತಿ ಕೊಡುವ ಕೆಲಸ ಮಾಡೋದು, ನಮ್ಗೆ ವಿಶ್ವಾಸ ಮೂಡಿಸುವಂತ ಕೆಲಸ ಇವತ್ತು ಮಾಡಬೇಕು. ಅವ್ರಿಗೆ ಅದು ಏನ್ ಕೊರತೆ ಏನಾದ್ರು ಇದ್ರೆ ಸರ್ಕಾರ ಜೊತೆ ನಾನು ಮಾತಾಡೋಣ, ನಾನು ಕೂಡ ಮಾತಾಡ್ತೀನಿ. ಅದು ನಮ್ಗೆ ಹೇಳ್ಬೇಕು, ನೀವು ಫೀಡ್ಬ್ಯಾಕ್ ಕೊಡ್ಬೇಕು. ಇಲ್ಲದ್ರೆ ನಿಮ್ಮ ಪಾಡಿಗೆ ನೀವು ಸರ್ಕಾರದಿಂದ ಏನು ಅಂತ ನಾನು ಹಂಚಿದ್ದೀನಿ. ಇಷ್ಟಕ್ಕಾಗಿ ಇಲಾಖೆ, ಇಷ್ಟಕ್ಕಾಗಿ ಒಂದು ವಿಶ್ವವಿದ್ಯಾನಿಲಯ ಇದಕ್ಕೆ ಅದು ಅವಶ್ಯಕತೆ ಇಲ್ಲ. ಈಗ ಅನೇಕ ಹೈಬ್ರಿಡ್ ತಳಿಗಳನ್ನು ಕಂಡುಹಿಡಿದಿದ್ದೆ ನೀವು ವಿಶ್ವವಿದ್ಯಾನಿಲಯಗಳು. ಟೊಮೆಟೊ ಇಂದ ಹಿಡಿದು, ಭತ್ತದಿಂದ ಹಿಡಿದು, ಜೋಳದಿಂದ ಹಿಡಿದು ಪ್ರತಿಯೊಂದನ್ನು ನೀವು ಕಂಡುಹಿಡಿದಿದ್ದೀರಿ. ಅದು ಲ್ಯಾಬ್ ಟು ಲ್ಯಾಂಡ್ ಬರ್ಲಿಕ್ಕೆ ಬಹಳ ವರ್ಷ ಆಗಿದೆ. ಆದ್ರೆ ನೀವು ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕು. ಕೊಳೆ ರೋಗಕ್ಕೆ ಕೋಲ್ಮನ್ ಅನ್ನುವಂಥ ಮನುಷ್ಯ ಇಲ್ಲಿ ಬಂದು ಕೂತ್ಕೊಂಡು ವರ್ಷ ಗಿಡ ಇಲ್ಲಿ ನಮ್ಮ ಯಾರ್ದೋ ರೈತರ ಮನೆಯಲ್ಲೆಲ್ಲ ಉಳ್ಕೊಂಡಿದ್ರು. ಅವ್ರು ಕಂಡುಹಿಡಿದಂತ ಬೋರ್ಡ್ ಒಂದೇ ಇವತ್ತು, ಅದಿಲ್ಲದೆ ಬೇರೆ ಇಲ್ವೇ ಇಲ್ಲ.